Garuda Express, an international courier service.
ನಮ್ಮ rocking star yash ಅಭಿನಯದ ಬಹು ನಿರೀಕ್ಷೆಯ ಚಿತ್ರ Kgf ಶೂಟಿಂಗ್ ಭರದಿಂದ ಸಾಗ್ತಾ ಇದೆ. ಚಿತ್ರಗಳು ಹಾಗೂ ಸಾಮಾಜಿಕ ಕಾರ್ಯಗಳಲ್ಲಿ ಯಶ್ ತುಂಬಾನೇ ಬ್ಯುಸಿಯಾಗಿದ್ದಾರೆ. ಎಂಬತ್ತರ ದಶಕದ ಕಥಾ ಹಂದರವಿರುವ ಚಿತ್ರದಲ್ಲಿನ ಪಾತ್ರಕ್ಕಾಗಿ ಯಶ್ ಲುಕ್ ಬದಲಾಗಿದ್ದು ಮಾಸ್ ಪ್ರಿಯರಿಗೆ ಇನ್ನೇನು ಮೃಷ್ಟಾನ್ನ ಭೋಜನವೇ ಕಾದಿದೆ. ಇನ್ನು ಫಸ್ಟ್ ಲುಕ್ ಪೋಸ್ಟರ್ ನಿಂದಲೇ ಚಿತ್ರದ ಕುತೂಹಲ ಆಕಾಶದೆತ್ತರಕ್ಕೆ ಮುಟ್ಟಿದೆ. Kgf ಬಳಿ ನಿರ್ಮಿಸಿರುವ ಸೆಟ್ನಲ್ಲಿ ಪ್ರಶಾಂತ್ ನೀಲ್ ನಿರ್ದೇಶನದಲ್ಲಿ ಚಿತ್ರೀಕರಣ ಭರದಿಂದ ಸಾಗ್ತಾ ಇದೆ. ಇನ್ನು ಕನ್ನಡದ ಅದ್ದೂರಿ ವೆಚ್ಚದ ಚಿತ್ರಗಳಲ್ಲಿ ಒಂದಾಗಿರುವ Kgf ಚಿತ್ರವನ್ನ ಪ್ರಕಾಶ್ ನೀಲ್ ನಿರ್ಮಿಸುತ್ತಿದ್ದಾರೆ. ಶೂಟಿಂಗ್ ವೇಳೆಯಲ್ಲಿ ಯಶ್ ಆಟ ನೋಡಿ ಹಳ್ಳಿ ಜನ ನಿಜವಾಗ್ಲೂ ತುಂಬಾನೇ ಅಚ್ಚರಿ ಪಟ್ರು. ಚಿತ್ರೀಕರಣ ಮುಗಿಸಿ ಯಶ್ ವಾಪಸ್ಸಾಗುವಾಗ ಹಳ್ಳಿಯೊಂದರಲ್ಲಿ ಮಕ್ಕಳು ಕ್ಯಾರಂ ಬೋರ್ಡ್ ಆಡುವುದನ್ನ ಕಂಡು ಅವರು ಕಾರನ್ನ ಅಲ್ಲಿ ನಿಲ್ಲಿಸಿ ಮಕ್ಕಳೊಂದಿಗೆ ಹೋಗಿ ನೆಲದ ಮೇಲೆ ಕುಳಿತುಕೊಂಡು ಕೇರ ಮಾಡಿದ್ರಂತೆ. ಯಶ್ ಅವರ ಈ ನಡತೆಯಿಂದ ಹಳ್ಳಿ ಜನ ಹಾಗೂ ಅಭಿಮಾನಿಗಳು, ಗ್ರಾಮಸ್ಥರು ತುಂಬಾನೇ ಸಂಭ್ರಮಿಸಿದ್ದಾರೆ. ಇನ್ನು ನೀವೇ ಗೆಲ್ಲಿರಿ ಎಂದು ಕೂಡ ಹಾರೈಸಿದ್ದಾರೆ ಎನ್ನಲಾಗ್ತಾ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.